Hello hi, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಪಟ್ನಾಕ್ನಹಳ್ಳಿ.
ನಮ್ಮ ಊರಿನ ಬರಗೂರು ರಾಮಚಂದ್ರಪ್ಪನ ನೋಡೋಕೆ.
ಪಟ್ನಾಕ್ನಹಳ್ಳಿ ಅಲ್ಲಿ ಏನಾಗುತ್ತೆ, ಏನೆಲ್ಲ ಮಾಡ್ತಾರೆ ಎಲ್ಲ ತೋರಿಸ್ತೀನಿ ಬನ್ನಿ.
ನಾನು ಇದನ್ನ ಯಾವ ಕಮೆಂಟ್ ಮಾಡಿ ಯಾರಂದ್ರೆ
ಹ್ಞೂ
ಯಾರು ನೋಡಿ, ಕೈ ಮುಗ್ದು ಹೋಗೋಣ. ಅಡ್ಡ ಬರ್ಬೇಡ, ವಿಡಿಯೋ ಮಾಡಕ್ಕೆ.
ಅಡ್ಡ
ಹರಿ ಓಂ ಸ್ವಸ್ತಿ. ದೇವದೇವೋತ್ತಮಸ್ಯಾಂ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶನೇಶ್ಚರ ಸ್ವಾಮಿ ದೇವತಾ ಪ್ರೀತ್ಯರ್ಥೆ ಆನಂದ ಭೈರವಿರಾಜ ಐಗಿರಿ ನಂದಿನ್ಯಾವ ಸೇವಾಮವತಾರಯಃ.
ನೋಡಿ ನೋಡು, ಕೈ ತೆಗಿ ಸ್ವಲ್ಪ ಹಾಕಿ, ಒಂದು ಸ್ವಲ್ಪ ಸಾಕ. ಹೋದ ಸತಿ ಹಂಗೆ ಬಂದಿದ್ವಿ ಆ ರೂಟು.
ಎಷ್ಟೊತ್ತಾಗುತ್ತೋ ಏನೋ, ನಾನು ನಿಧಾನಕ್ಕೆ ಮಯೂರಾಗಿ.
ಅಕ್ಕ ಇಮ್ಮಿಡಿಯೇಟ್ಲಾಗಿ ಅಥವಾ ಇಮಿಡಿಯೇಟಾಗಿ ಹೊಲ್ಟು ಐದು ನಿಮಿಷಕ್ಕೆ ಹೊಲ್ಟು ಒಂಬತ್ತುವರೆ ಮನೆ ಬಿಟ್ರು ಹನ್ನೊಂದು ಗಂಟೆಗೆ ಇಲ್ಲಿ ಇರ್ಬೇಕು ಕಣಕ್ಕ.
ನಗಕ್ಕೂ ಆಗದೆ, ಅಳಕ್ಕೂ ಆಗದೆ, ಬದುಕಕ್ಕೂ ಆಗದೆ, ಸಾಯಕ್ಕೂ ಆಗದೆ, ಥೂ ನಿನ್ನ ಜನ್ಮಕ್ಕೆ.
ಹ್ಞೂ
ನಂದು ಒಂದು ಜನ್ಮನ, ನಾನು ಒಬ್ಳು ಬದುಕಿದ್ದೀನಿ ಭೂಮಿಗೆ ಭಾರವಾಗಿ. ಅದೇನೋ ಗಾದೆ ಹೇಳ್ತಾರಲ್ಲ, ಕೂಳಿಗೆ ದಂಡ ಭೂಮಿಗೆ ಭಾರ ಅಂತ, ಹಂಗೆ ಮಾಡಿದ್ಯಾನ?
ಹ್ಞೂ
ಎಲ್ಲಿ ಮಾಡಿದ್ದಿ? ನಂಬರೇ ಗೊತ್ತಿಲ್ಲ.
ಗೊತ್ತಾಯ್ತು ಹೇಳು.
ನಂತರನೇ ವೇಸ್ಟ್ ಪಲ್ಲವ್ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಈ ಥರ ವಿ ಆಫ್ ಮಾಡಿ.
ಎಲ್ಲವ್ರಿ?
ತಾಯಿ ಎಂದು ನೋಡಿರ್ಲಿಲ್ಲ ಪಟ್ನಾಕ್ನಹಳ್ಳಿನ.
ಹಾಂ, ನೋಡಂಗಾತ್ ಇವಾಗ.
ಎರಡು ಸಲ ನೋಡ್ದಂಗೆ ಆತಲ್ವ? ಕಾರ್ ಸ್ಕೂಲ್ ಏನಪ್ಪ ಅದು?
ಅದೇ ಹುಡುಗರು.
ಅಲ್ವಾ?
ಹ್ಞೂ.
ಅದಕ್ಕೆ ಏನು ಅರ್ಥ ಆಗುತ್ತಪ್ಪ? ಸರಿ ಆಯ್ತು.
ಕರೆಕ್ಟ ಕರೆಕ್ಟ ಕರೆ ಟಂಕರೆ ಟಕರೆ ಟಕರೆ ಅಂತ ಹೋಗ್ತೀವಿ.
ಹ್ಞೂ ಅಲ್ಲ, ಅವ್ರು ಯಾರು
ಸಕ್ಕತ್ತಾಗೈತಲ್ಲ ಸ್ಕೂಲು. ಯಾತೇಳನ ಹೋಗು ಹೇಳಿ, ಇಲ್ಲಿ ಊಟ ಐತಿ.
ನೋಡು ಒಂದೊಂದ್ಸಲ.
ನಾವೆಲ್ಲೋದ್ರು ಏನಕ್ಕೂ ಕಾಯ್ತೇವೋ ಇಲ್ವೋ, ಫಸ್ಟು ಊಟ ಮಾತ್ರ ನಮಗೋಸ್ಕರ ಕಾಯ್ತಾ ಇರುತ್ತೆ.
ಊಟ ಮಾತ್ರ ನಮಗೋಸ್ಕರ ಕಾಯ್ತಿತ್ತು. ಎಸ್, ಎಲ್ಲೆಲ್ಲಿ ಊಟ ಮಾಡೋದು?
ಏನು ಮಾಡ್ಬೇಕಣಿ, ಇನ್ಸ್ಟಾ ಮಾಡಾಕ್ಬೇಕು ಬಂದವರ.
ಹಾಂ, ಎಲ್ಲ ಸ್ಕೂಲು.
ಮತ್ತು ಇದೀಗ ತಾನೇ ಈ ಒಂದು ಸಭಾಂಗಣವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಸಂವಾದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ
ಬರ್ರಿ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಸ್ವಾ ಸುಸ್ವಾಗತವನ್ನು ಬಯಸ್ತಾ, ಇವತ್ತು ನನಗೆ ತುಂಬಾ ಸಂತೋಷ ಮತ್ತು ಅತ್ಯಂತ ಸಂತಸ ಕಂಡಂತಹ ಇದೊಂದು ಜೀವನದಲ್ಲಿ ಮರೆಯಲಾಗದ ಕ್ಷಣ ಅಂತ ಹೇಳ್ಬಿಟ್ಟು ನಾನಾದರೂ ಸಹ ಭಾವಿಸ್ಕೊಂಡಿದ್ದೇನೆ.
ಪರಮೇಶ್ವರ್.
ಆ, ದಯಮಾಡಿ ಒಪ್ಕೋಬೇಕು, ಬರಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿದೆ. ವಲ್ಲದ ಮನಸ್ಸಿನಿಂದಲೇ ತುಂಬಾ ಮುಜುಗರ ಪಟ್ಕೊಂಡೆ, ಆಯಿತು ಅಂತ ಹೇಳ್ಬಿಟ್ಟು ಆ, ಒಂದು ಅನುಮತಿಯನ್ನು ಕೊಟ್ಟರು. ಆ, ಅದಾದ್ಮೇಲೆ ನಮ್ಮೆಲ್ಲರಿಗೂ ಖುಷಿ ಆಯಿತು. ಹೇಗೆ ಇದು ಆಚರಣೆ ಮಾಡಬೇಕು ಎಂದು.
ಎಂದು ಸೋಲದು, ಸೋತು ತಲೆಯ ಬಾಗದು, ಗೊಂಬೆ ಹೇಳುತ್ತೈತೆ ನೀನೇ. ಆಹಾ, ಹೊಡೀರಿ ನಿಮ್ಗೆ ನಿಮ್ಗೆ ಚಪ್ಪಾಳೆ ಮಕ್ಕಳು. ಓಕೆ, ಈಗ ಹಾಡ್ತಾ ಇರುವಂತ ನನ್ನ ಮತ್ತೊಂದು ಫೇವ್ರೆಟ್ ಸಾಂಗ್ ಯಾವ್ದು ಗೊತ್ತಾ? ಇವಾಗ ನಾನು ಹೇಳಿದ್ನಲ್ಲ, ನಾಯಕ ನಟರು ನಮ್ಮೆಲ್ಲರ ಪ್ರೀತಿಯ ಕುಮಾರ್ ಗೋವಿಂದ್ ಸರ್ ಅಂತ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ, ಈ ಕಂಗಳು ಮಂಜಾದರೆ ತಾಳೆನು ಭಯ ಬಿಡು ಸದಾ, ನಿನ್ನ ನೋವು ನನಗಿರಲಿ, ನೆಮ್ಮದಿ ಸದಾ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈಗ ಹಾಡ್ತಾ ಇರೋ ಹಾಡನ್ನು ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಸಭಾಂಗಣದಲ್ಲಿ. ಕಲಾವಿದರಿಗೆ ಬಹಳ ಮುಖ್ಯವಾಗಿರುವಂಥದ್ದು ವೇದಿಕೆ ಮತ್ತು ನಮ್ಮ ಜನರು ಮತ್ತು ಸಭಾಂಗಣ. ಬಹಳ ಅದ್ಭುತವಾಗಿದೆ ಈ ಸಭಾಂಗಣ ನೋಡೋಕ್ಕೆ. ನಿಜವಾಗ್ಲೂ ಎಷ್ಟು ವಿಶಾಲವಾಗಿದೆ, ಎಷ್ಟೊಂದು ಜನರು ಕೂತ್ಕೊಂಡು ಇನ್ನು ಮುಂದೆ ಎಷ್ಟೆಷ್ಟೋ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಲ್ಲಾಗತ್ತೆ. ಎಷ್ಟೋ ಜನರು ಇಲ್ಲಿಂದ ಆ, ಸಾಹಿತಿಗಳು ಬರ್ಬೋದು, ಚರ್ಚಾಪಟುಗಳು ಬರ್ಬೋದು, ಹಾಡುಗಾರರು, ನೃತ್ಯಗಾರರು ಎಲ್ಲರೂ ಬರ್ಬೋದು. ಸೊ ಅವರೆಲ್ಲರಿಗೂ ನಾನು ವಿಶ್ ಮಾಡ್ತೀನಿ ಆಲ್ the best ಅಂತ. ಆ್ಯಂಡ್ ಇವಾಗ ಕೊನೆಯದೊಂದು ಆ, ಪುಟ್ಟ ಒಂದು ಹಾಡನ್ನು ಹಾಡ್ತೀನಿ. ಇದು ಗುರುಕಿರಣ್ ಅವರ ಸಂಗೀತ ನಿರ್ದೇಶನ, ನನ್ನ ಸಿಂಗರ್ ಆಗಿ ಇಂಟ್ರೊಡ್ಯೂಸ್ ಮಾಡಿದವರು ಅವರು. ಸೊ ನೀವೆಲ್ಲರೂ ಹೇಳ್ಬೇಕಾಗಿದ್ದು ಕನ್ನಡ ಅಂತ. ನಾನು ಎಲ್ಲಿ ಹಾಡ್ತೀನೋ ಅಲ್ಲಿ ಕನ್ನಡ ಅಂತ ಹಾಡ್ಬೇಕು. ಹಾಡ್ತೀರಾ? ಹಾಡ್ತೀರಾ ಜೋರಾಗಿ? ಅವ್ವ ಕಣೋ, ಆ ನೋಡಿ ಅದು ಅವ್ವ ಕಣೋ, ನಮ್ ಜೀವ ಕಣೋ, ನಮ್ ಅವ್ವ ಕಣೋ, ನಮ್ ಜೀವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ಮವ್ವ ಕಣೋ. ಮೈಸೂರ ಮಲ್ಲಿಗೆ ಕಂಪಲ್ಲಿ, ಕೊಡಗಿನ ಕಾಡಿನ ಇಂಪಲ್ಲಿ, ಜೀನು ಜೀನುಗೋ ಭಾಷೇನೋ, ಪ್ರೀತಿ ಸುರಿಸೋ ಚಿಲುಮೇನೋ, ಮಲ್ನಾಡ ಕರೆ ನಗುವಲ್ಲಿ, ಮಂಡ್ಯದ ಸಕ್ಕರೆ ಚೆಲುವಲ್ಲಿ, ಚೆಂದಾನೋ ನಮ್ಮ ಪದವೇ ಅಂದಾನೋ. ಅವ್ವ ಕಣೋ, ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
Thank you. ಮತ್ತೊಮ್ಮೆ ಶಾಂತಿನಿಕೇತನ ಶಾಲೆಯ ಈ ಪಬ್ಲಿಕ್ ಶಾಲೆಯ ಎಲ್ಲರಿಗೂ, ಬರಗೂರ್ ಸರ್ ಅವ್ರಿಗೆ, ಅಪ್ಪಾಜಿ ಅವ್ರಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳು. ಇಲ್ಲಿಯ ಈ ಒಂದು ಸುಂದರ
ಕುಮಾರ್ ಸರ್ ಹಾಡನ್ನು, ಕುಮಾರ್ ಗೋವಿಂದ್ ಸರ್ ನಟನೆಯ ಹಾಡನ್ನು ಹಾಗೂ ಅವರನ್ನ ಕನ್ನಡ ಚಿತ್ರರಂಗ ಚಿತ್ರರಂಗಕ್ಕೆ ತಂದಂತಹ ಹಾಡನ್ನು ಹಾಡಿ ನಮ್ಮೆಲ್ಲರನ್ನು ಸಂಗೀತ ಲೋಕಕ್ಕೆ ಕರೆದುಕೊಂಡು ಹೋದ ಡಾಕ್ಟರ್ ಶಮಿತಾ ಮಲ್ನಾಡ್ ಮೇಡಮ್ಗೆ ಧನ್ಯವಾದಗಳು. ಈಗ ಮೇಡಮ್ಗೂ ಸಹ ಶಾಂತಿನಿಕೇತನ ವತಿಯಿಂದ ಗೌರವಾರ್ಪಣೆ.
ಅಡ್ಡ ಮಾಡ್ತೀನಿ ಯೂಟ್ಯೂಬ್.
ವೇದಿಕೆ ಮೇಲೆ ಉಪಸ್ಥಿತರಿರುವ ಸಂಪಾದಕರೇ, ಕಾರ್ಯದರ್ಶಿಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಅದೊಂದು ತಗೊಂಡು
ಒಬ್ಬ ಕವಿ ಭೂಮಿ ಮೇಲೆ ಇರೋದು ಬರೀ ಪ್ರೀತಿ ಅಂತ, ಇನ್ನೊಬ್ಬ ಕವಿ ಪ್ರೀತಿನೇ ಇಲ್ಲ ಅಂತ, ಮತ್ತೊಬ್ಬ ಕವಿ ಪ್ರೀತಿ ಹಿಂದೆ ಇರೋದು ಬರೀ ನೋವು ಅಂತ. ಹಾಗಾದ್ರೆ ಯಾರ ಕಣ್ಣಿಗೂ ಕಾಣದೇ ಇರೋ, ಯಾರ ಕೈಗೂ ಸಿಕ್ಕದೇ ಇರೋ ಆ ನಿಜವಾದ ಪ್ರೀತಿ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕಿ ಹುಡುಕಿ ಕೊನೆಗೆ ಆ ಭಗವಂತನ ಕೇಳಿದೆ, ಭಗವಂತ ನಿಜವಾದ ಪ್ರೀತಿ ಎಲ್ಲಿದೆಯಪ್ಪ ಅಂತ. ಆಗ ಭಗವಂತ ಹೇಳ್ದ, ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ಗೆ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರ ಸಭಾಂಗಣ ಇದೆ, ಅಲ್ಲೋದ್ರೆ ಪ್ರೀತಿ ಸಿಗುತ್ತೆ ಎಂದು. ಭಗವಂತ ಹೇಳಿದ್ದು ನಿಜ ಆಯ್ತು. ಇಲ್ಲಿ ಬಂದೆ, ಆ ಪ್ರೀತಿ ಸಿಕ್ತು, ನಿಜಕ್ಕೂ ಸಂತೋಷ ಆಯ್ತು. ಈ ನಾನು ಒಳಗಡೆ ಬರ್ತಾ ಇದ್ದಂಗೆನೆ ಈ ಪ್ರಕೃತಿ ಇದೆಯಲ್ಲ ಶಾಂತಿನಿಕೇತನದ್ದು, ಇದು ನಿಜವಾಗ್ಲೂ ಆ ರಂಗ ಅಣ್ಣವ್ರಿಗೆ ನಾನು ನಿಜವಾಗ್ಲೂ ಎಷ್ಟು ನನಗೆ ಖುಷಿ ಆಯ್ತು, ಎಲ್ಲೂ ಸಿಗಲ್ಲ. ಇಂಥ ಒಂದು ಶಾಲೆಯಲ್ಲಿ ಬರಗೂರವರ ಒಂದು ಅವರ ಒಂದು ಇಪ್ಪತ್ತೈದನೇ ವರ್ಷಕ್ಕೆ ಈ ಸಭಾಂಗಣದ ಏನು ಒಂದು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ನನ್ಗೆ ಕರೆದಾಗ ನಿಜವಾಗ್ಲೂ ಸಂತೋಷ ಆಯಿತು, ಖುಷಿ ಆಯಿತು. ಸರಿ, ನಾನು ಬರಗೂರು ಸರ್ ಬಗ್ಗೆ ಏನೋ ಸ್ವಲ್ಪ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಪಾಂಡು ರಂಗಣ್ಣವರು ಒಂದು ಬಿಡದೆ ಹಿಂಗೆ ಎಲ್ಲನೂ ನಿಮಗೆ ಹೇಳಿದ್ರು. ನಾನು ಹುಡುಕ್ತಾ ಇದ್ದೆ, ಏನಪ್ಪ ನಾನು ಏನಾದ್ರು ಒಂದು ಹೇಳ್ಬೇಕು ಅಂತಿದ್ದೆ, ಎಲ್ಲ ಆ ಪಾಂಡುರಂಗಣ್ಣವರೇ ಹೇಳ್ಬಿಟ್ರು. ಆ ಇನ್ನೆರಡು ವಿಷಯ ಹೇಳಿಲ್ಲ, ಅದಾದ್ರೂ ನಾನು ಹೇಳ್ಬೇಕು ಅಂತ ಅನ್ಕೊಂಡೆ. ನಾಗಣ್ಣವ್ರು ಬಂದ್ರು ಅದ್ರಲ್ಲಿ ಇರೋದು ಒಂದು ವಿಷಯ ಹೇಳಿದ್ರು. ಇನ್ನ ಉಳಿದಿರೋದು ಇನ್ನು ಒಂದೇ ಒಂದು ವಿಷಯ, ಅದು ಯಾವ್ದಪ್ಪ ಅಂತ ಹೇಳಿದ್ರೆ, ನನ್ನ ಉಷು ಸಿನಿಮಾ ಬಿಡುಗಡೆ ಆದಾಗ ಫಸ್ಟ್ ಆಫ್ ಆಲ್ ಸಿನಿಮಾಗೋಸ್ಕರ ನಾನು ಯಾವ ತಯಾರಿನೂ ಮಾಡಿರ್ಲಿಲ್ಲ, ಯಾವ ಒಂದು ಇನ್ಸ್ಟಿಟ್ಯೂಟ್ಗೂ ಹೋಗಿರ್ಲಿಲ್ಲ, ಏನೂ ಇರಲಿಲ್ಲ. ನಮ್ದೊಂದು ಹೊಸ ತಂಡ ಕಟ್ಕೊಂಡು ಶೂ ಅಂತ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಯಶಸ್ವಿ ಆಯಿತು ನೈಂಟಿ ತೊಂಬತ್ಮೂರಲ್ಲಿ. ಆಗ ಪ್ರಹ್ಲಾದ್ ಬೆಟಗೇರಿ ಬೆಟಗೇರಿ ಅಂತೇಳಿ ಬರಗೂರು ಸರ್ ಒಬ್ಬರು ಶಿಷ್ಯ, ಅವ್ರು ನನ್ನ ಮನೆಗೆ ಬಂದರು. ಸಾರ್ ನಮಸ್ತೆ, ನಾನು ಪ್ರಹ್ಲಾದ್ ಬೆಟಗೇರಿ ಅಂತ, ಬರಗೂರು ಅವ್ರು ನಿಮ್ಮನ್ನ ನೋಡಬೇಕು ಅಂತ.
ಯಾರು ಸರ್ ಅವರು ಅಂದೆ. ಏನು ಸಾರ್ ಹಿಂಗೆ ಹೇಳ್ಬಿಟ್ರಿ ಸಾರ್, ಬರಗೂರವ್ರು ಸಾರ್, ಇದು ಸಾರ್. ಆಮೇಲೆ ನಿಜವಾಗ್ಲೂ ನನಗೆ ಅಲ್ಲಿವರೆಗೂ ನಾನು ಯಾವುದು ಅಂತ ಅಂಥ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇರಲಿಲ್ಲ, ಆ ಪೇಪರ್ ಅಂತೂ ಓದ್ತಾನೆ ಇರಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಏನು ಸಾರ್ ಅವರು state national award winner sir, ಅದು ಇದು ಅಂತ ಹೇಳ ಕೇಳ್ತಾ ಇದ್ದಂಗೆನೆ ನನಗೆ, ಸಾರ್ ಯಾವಾಗ ಕರ್ಕೊಂಬರ್ತೀರಾ ಸರ್, ನಮ್ಮ ಮನೆಗೆ ಯಾವಾಗ ಕರ್ಕೊಂಬರ್ತೀರಾ ಸರ್ ಅಂದೆ. ಸರ್ ನೀವು ಹೇಳಿ ಸರ್, ಅದು ಒಂದು ಏನೋ ಒಂದು ಸಣ್ಣ ಕಾರ್ಯಕ್ರಮ ಇದೆ, ನೀವು ಮಾಡ್ಕೊಡ್ಬೇಕು ಅಂದರು. ಸರ್ ಭಾನುವಾರ ನಾನು ಫ್ರೀ ಇರ್ತೀನಿ, ಬರಲಿ ಸರ್ ಅಂದರು. ಭಾನುವಾರ ಸಾರ್ ಬಂದರು. ನಾನು ಮೊದಲೇ ಒಂಥರ ಅವ್ರ ಬಗ್ಗೆ ತುಂಬ ಅವ್ರ ಅವ್ರ ಹತ್ರ ತಿಳ್ಕೊಂಡಿದ್ನಲ್ಲ, ಏನೋ ಒಂದು ಗುರುಭಕ್ತಿ. ಸಾರ್ ನಮಸ್ತೆ ಸರ್ ಅಂತೇಳಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದೆ. ಏನಿಲ್ಲ ಕುಮಾರ್, ಪುಡಗಟ್ಟೆ ಜನಾಂಗದ ಬಗ್ಗೆ ಒಂದು ಸಣ್ಣದು ಒಂದು ಒಂದು ಹತ್ತು ಲೈನು ಒಂದು ಅವಲೋಕನ, ಅದು ನೀವು ಹೇಳಬೇಕು ಅಂದರು. ಏ ಆಯ್ತು ಸರ್, ಪರವಾಗಿಲ್ಲ, ಮಾಡ್ಕೊಡ್ತೀನಿ ಸರ್ ಹಾಗೆ. ಆ್ಯಕ್ಚುಲಿ ಅವತ್ತು ನಂದು ಏನೋ ಬೇರೆ ಕಾರ್ಯಕ್ರಮ ಇತ್ತು. ಆಮೇಲೆ ಕೊಟ್ಟರು ಆ ಹತ್ತು ಲೈನು. ಹತ್ತುವರೆ ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾನು, ಐದು ಗಂಟೆ ಆಯಿತು, ಸಾಯಂಕಾಲ ಐದು ಗಂಟೆ ಆಯಿತು ಅದು ಓಕೆ ಆಗೋದಕ್ಕೆ. ಏನಕ್ಕೆ ಅಂದರೆ ಆವಾಗ ನನಗೆ ಗೊತ್ತಾಯಿತು ಆ ಕನ್ನಡದ ಅಕ್ಷರದ ಒಂದು ಒಂದೊಂದು ಅಕ್ಷರದ ಆ ತಾಕತ್ತು, ಆ ಇದು ಆ ಸಾರ್ ಬರ್ಕೊಂಬಂದಿದ್ದು ಎಷ್ಟು ಕಷ್ಟ ಆಯಿತು ಅಂತ ಹೇಳಿದ್ರೆ ಆವಾಗ ಅಂದರೆ ನಾವು ಏನು ಉಷಲ್ಲಿ ಒಂದು ಉಪಿ ಬರ್ಕೊಟ್ಟಿದ್ದ ಡೈಲಾಗ್ ಹೇಳೋದಕ್ಕೂ ಸಾರು ಬರ್ಕೊಂಬಂದಿದ್ದನ್ನು ಹೇಳೋದಕ್ಕೂ ಅದು ನನಗೆ ಅನ್ನಿಸ್ತು, ಅಯ್ಯೋ ನಾವು ಅಂದ್ಕೊಂಡಿದ್ದು ಕನ್ನಡ ಅಲ್ಲಪ್ಪ ಇದು, ಈ ಕನ್ನಡನೇ ಬೇರೆ ಹಾಗೆ ಹೀಗೆ ಅಂತೇಳಿ. ನೋಡಿ, ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ. ಅಂದರೆ ಜೀವನನೇ ಒಂದು ಹರಿಯೋ ನದಿ ಥರ, ಅದು ಕೊನೆ ಇಲ್ಲದ ಪ್ರಯಾಣ. ಇಲ್ಲಿ ಯಾವುದು ಶಾಶ್ವತ ಅಲ್ಲ, ಶಾಶ್ವತ ಉಳಿಯೋದು ಒಂದೇ, ಹೃದಯ ತಟ್ಟಿದ ನೆನಪುಗಳು, ನಾವು ಮಾಡೋ ಒಳ್ಳೆ ಕೆಲಸಗಳು. ಅಂತ ಸಾಕಷ್ಟು ಒಳ್ಳೆ ಕೆಲಸಗಳು ಬರಗೂರು ಸಾರ್ ಮಾಡಿದ್ದಾರೆ. ಆಮೇಲೆ ಏನು ಇವತ್ತು ಈ ಸಭಾಂಗಣಕ್ಕೆ ಅವ್ರ ಹೆಸರಿಟ್ಟಿದ್ರಲ್ಲ, ಇದೇ ಆ ಸಾಧನೆ, ಆ ಸಾ ಅವ್ರು ಮಾಡಿರೋ ಸಾಧನೆಗಳೇ ಅವ್ರನ್ನ ಎಲ್ಲ ಎಲ್ಲ ಕಡೆ ಕರೆಯುತ್ತೆ, ಎಲ್ಲ ಥರ ಪ್ರಶಸ್ತಿನೂ ಬಂದು ಅವ್ರನ್ನ ಅಪ್ಕೊಳ್ಳುತ್ತೆ, ಪ್ರೀತಿಸುತ್ತೆ. ಸೊ ಈ ಸಾಧನೆ ಅನ್ನೋದು ಇದೆಯಲ್ಲ, ಪ್ರತಿಯೊಬ್ಬರು ಈ ಸಾಧನೆನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಹುಟ್ಟಿದ ಮೇಲೆ ನಾವು ಏನಾದರೂ ಒಂದು ಸಾಧಿಸಲೇಬೇಕು. ಇಂಥ ಸಾಧನೆ ಮಾಡೋಕ್ಕೆ ಅಂತ ಹೊರಟಾಗ ನಮಗಾಗೋದು ಅವಮಾನ, ಅನುಮಾನ, ಸನ್ಮಾನ. ಈ ಈ ಮಾತನ್ನ ಏನಕ್ಕೆ ಕೇಳಿದೆ ಅಂದರೆ, ನಾವು ಉಷ್ ಚಿತ್ರ ಮಾಡಬೇಕು ಅಂತ ನಾವು ಇಂಡಸ್ಟ್ರಿಗೆ ಬಂದಾಗ ಉಷ ಯಾರಪ್ಪ ಇವರು ಉಷ್ ಗಿಶು ಅಂದ್ಕೊಂಡು ಏನೇನೋ ಅಂದ್ಕೊಂಡು ಬರ್ತಾರೆ ಅಂತ ನಮ್ ನೋಡಿದವರೆಲ್ಲ ನಮ್ಮನ್ನ ತಮಾಷೆ ಮಾಡೋರು. ಸಿನಿಮಾ ರೆಡಿ ಆಯಿತು, ಒಂದಷ್ಟು ಜನ ಸಿನಿಮಾದವರು ನಮ್ಮ ಸಿನಿಮಾನ ನೋಡಿದ್ರು, ಏ ಇಲ್ಲ ರೀ ಏನೋ ಮಾಡಿದ್ದಾರೆ ಇವರು, ಸಿನಿಮಾ ಬೇರೆ ಥರ ಇದೆ, ಈ ಸಿನಿಮಾ ಬೇರೆ ಥರ ಇದೆ, ಹಾಗೆ ಹೀಗೆ ಅಂದರು. ಕೊನೆಗೆ ಸಿನಿಮಾ ಬಿಡುಗಡೆ ಆಯಿತು. ಬಿಡುಗಡೆ ಆಗಿದ್ದು ಎಲ್ಲ ಕಡೆ ನೂರು ದಿನ ಓಡ್ತು, ಸರ್ಕಾರದಿಂದ ರಾಜ್ಯ ಪ್ರಶಸ್ತಿನೇ ಬಂತು, ಅದು ಸನ್ಮಾನ. ಸೊ ಯಾವತ್ತೂ ನಾವು ಮಾಡೋ ಕೆಲಸದಲ್ಲಿ ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು.
ಆ, ಅದು ನಮ್ಮನ್ನ ಯಾವ ಹಂತಕ್ಕಾದ್ರೂ ಕರ್ಕೊಂಡೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ ನಿಂದ ಆ, ಒಂದು ಬರಗೂರು ಅವ್ರು ಬರ್ತಾರೆ, ಒಬ್ಬ ಕುಮಾರ್ ಗೋವಿಂದ್ ಅವ್ರು ಬರ್ತಾರೆ, ಒಂದು ಶಮತ ಮಲ್ನಾಡ್ ಬರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಿಮ್ಮ ಸ್ಕೂಲಿಂದ ಕಲೆಗೆ ಆ, ಸರಸ್ವತಿ ಪುತ್ರರ ಬರಲಿ ಚಿತ್ರರಂಗಕ್ಕೆ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ.